ಇತ್ತೀಚೆಗೆ ಬಿಸಿಲು ಜಾಸ್ತಿನೇ ಆಗ್ತಿದೆ ಆ್ಯಂಡ್ ಸಮ್ಮರ್ ಕೂಡ ಬರ್ತಿದೆ ಅಂದಾಗ ನಮಗೆ ಫಸ್ಟ್ ಕಾಡೋದೇ ಸನ್ ಟ್ಯಾನ್ ಅನ್ನೋದು. ಸೊ ಸನ್ ಟ್ಯಾನ್ ಅನ್ನೋದು ನಾರ್ಮಲ್ ಆಗಿ ಕೈ ಮೇಲೆ ಆಗೋದು ಹೆಚ್ಚು. ನಾವು ಗಾಡಿ ಓಡಿಸ್ಬೇಕಾದ್ರೆ ಆಗಿರ್ಬೋದು, ನಾವು ತುಂಬ ಎಕ್ಸ್ಪೋಸ್ ಆಗೋದು ನಾವು ಸನ್ನಿಗೆ ಕೈ ಆಗಿರ್ಬೋದು, ಫೇಸ್ ಆಗಿರ್ಬೋದು. ಸೊ ಫೇಸ್ ಮೇಲಿನ ಸನ್ ಟ್ಯಾನನ್ನು ಕೂಡ ತೆಗೆದಾಕೋದಕ್ಕೆ ಒಂದು ರೆಮಿಡಿಯನ್ನು ನಾನು ಸಾಕಷ್ಟು ರೆಮಿಡಿಯನ್ನು ತೋರಿಸ್ಕೊಟ್ಟಿದ್ದೀನಿ. ಆ್ಯಂಡ್ ಇವತ್ತು ನಾನು ಕೈ ಮೇಲಿರುವಂತಹ ಸನ್ ಟ್ಯಾನನ್ನು ಯಾವ ರೀತಿ ಮನೆಯಲ್ಲೇ ಸಿಗುವ ಸಾಮಗ್ರಿಗಳನ್ನು ಯೂಸ್ ಮಾಡಿಕೊಂಡು ಹೋಗ್ಲಾಡ್ಸೋದು ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ಇದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು, ಯಾವ ರೀತಿ ಮಾಡಬೇಕು ಅಂತ ನೋಡೋಣ ಬನ್ನಿ. ಕೈ ಮೇಲಿನ ಟ್ಯಾನ್ ರಿಮೂವ್ ಮಾಡೋದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಮುಲ್ತಾನಿ ಮಿಟ್ಟಿ, ಇನ್ಸ್ಟೆಂಟ್ ಕಾಫಿ ಪೌಡರ್, ಅಡಿಗೆ ಸೋಡಾ, ನಿಂಬೆ ರಸ, ಮೊಸರು. ನೋಡೋದ್ರಲ್ಲ ವೀಕ್ಷಕರೇ, ಕೈ ಮೇಲಿನ ಟ್ಯಾನ್ ಅನ್ನ ತೆಗೆದಾಕೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ ತುಂಬಾ ಸಿಂಪಲ್ ಆಗಿ ನಮ್ಮ ಅಡಿಗೆ ಮನೆಯಲ್ಲಿ ನಾವು ದಿನನಿತ್ಯ ಅಡುಗೆಗೆ ಅಂತ ಬಳಸೋ ಸಾಮಗ್ರಿಗಳೇ ಅಂತಾನೆ ಹೇಳ್ಬೋದು. ಈಗ ನಾವು ಟೈಮ್ ವೇಸ್ಟ್ ಮಾಡ್ದಿರ ಯಾವ ರೀತಿ ಮಾಡಬೇಕು ಅಂತ ನೋಡೋಣ ಬನ್ನಿ. ಮೊದಲನೆಯದಾಗಿ ನಾನು ಒಂದು ಬೌಲ್ನಲ್ಲಿ ಮುಲ್ತಾನಿ ಮಿಟ್ಟಿಯನ್ನು ಹಾಕೊಳ್ತಾ ಇದ್ದೀನಿ. ಸೊ ಮುಲ್ತಾನಿ ಮಿಟ್ಟಿ ಯಾಕಪ್ಪ ಅಂತಂದರೆ ಮುಲ್ತಾನಿ ಮಿಟ್ಟಿ ಬಗ್ಗೆ ನಿಮ್ಮೆಲ್ಲರಿಗೂ ಗೊತ್ತೇ ಇದೆ. ಸೊ ಇದು ನಾವು ಮೊದಲಿಂದಾನೂ ಕೂಡ ನಮ್ಮ ಫೇರ್ನೆಸ್ಸಿಗೆ ಅಥವಾ ಸ್ಕಿನ್ನ ಯಾವುದೇ ರೀತಿಯ ಪ್ರಾಬ್ಲಮ್ಸ್ಗೆ ನಾವು ಅದನ್ನು ಯೂಸ್ ಮಾಡ್ತಾ ಬರ್ತಾ ಇದ್ದೀವಿ. ಇದು ನಮ್ಮ ಸ್ಕಿನ್ನಿಗೆ ಒಂದು ಬ್ರೈಟ್ನೆಸ್ ಕೊಡೋದಕ್ಕೆ ಹೆಲ್ಪ್ ಮಾಡುತ್ತೆ, ಸ್ಕಿನ್ ಟೋನ್ ಚೆನ್ನಾಗಾಗೋದಕ್ಕೆ ಹೆಲ್ಪ್ ಮಾಡುತ್ತೆ. ನಾವು ಫೇಸ್ ಮೇಲೂ ಕೂಡ ಬಳಸ್ಬೋದು, ಸ್ಕಿನ್ ಮೇಲೆ ಯಾವುದೇ ರೀತಿಯ ಸ್ಕಿನ್ ಮೇಲೆ ಕೂಡ ನಾವು ಬಳಸಬಹುದು. ಆ್ಯಂಡ್ ಇದು ಎಲ್ಲ ರೀತಿಯ ಸ್ಕಿನ್ ಟೈಪ್ಸ್ಗೂ ಯೂಸ್ ಆಗುತ್ತೆ. ಆ್ಯಂಡ್ ಡ್ರೈ ಸ್ಕಿನ್ ಇರೋರು ತುಂಬ ಹೊತ್ತು ಒಣಗ್ಸೋಕೆ ಹೋಗಬೇಡಿ, ಸ್ವಲ್ಪ ಬೇಗ ವಾಶ್ ಮಾಡಿ ಅಂತಲೇ ಹೇಳಬಹುದು. ನೆಕ್ಸ್ಟ್ ನಾನು ಇನ್ಸ್ಟೆಂಟ್ ಕಾಫಿ ಪೌಡರನ್ನು ಹಾಕೊಳ್ತಾ ಇದ್ದೀನಿ. ಸೊ ಇನ್ಸ್ಟೆಂಟ್ ಕಾಫಿ ಪೌಡರ್ ಯಾಕಂತಂದರೆ ಇದರಲ್ಲಿ ಚಿಕೋರಿ ಹೆಚ್ಚಾಗಿರೋದ್ರಿಂದ ಇದು ನಮ್ಮ ಸ್ಕಿನ್ನನ್ನು ಬ್ರೈಟ್ ಮಾಡೋದಕ್ಕೆ ಮತ್ತು ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಅದು ನ್ಯಾಚುರಲ್ ಎಕ್ಸ್ಫಾಲಿಯೇಟರ್ ಕೂಡ ಹೌದು. ಆ್ಯಂಡ್ ನೀವು ಇತ್ತೀಚೆಗೆ ನೋಡಿರ್ಬೋದು, ಎಲ್ಲ ರೀತಿಯ ಫೇಸ್ ಪ್ರಾಡಕ್ಟ್ಸ್ಗಳಾಗಿರ್ಬೋದು, ನಮ್ಮ ಸ್ಕಿನ್ಗೆ ಏನೇನೆಲ್ಲ ಯೂಸ್ ಮಾಡ್ತೀವಲ್ಲ ಅದೆಲ್ಲ ಕಾಫಿ ಫ್ಲೇವರಲ್ಲಿ ಬರ್ತಾ ಇದೆ. ಸೊ ನಾವು ಫ್ಲೇವರನ್ನು ಇಂಡೈರೆಕ್ಟಾಗಿ ಯಾಕೆ ಯೂಸ್ ಮಾಡೋದು, ನಾವು ಡೈರೆಕ್ಟಾಗಿ ಯೂಸ್ ಮಾಡೋಣ. ಸೊ ನೆಕ್ಸ್ಟ್ ನಾನು ಬಳಸ್ತಾ ಇರೋದು ಅಡಿಗೆ ಸೋಡಾ. ಸೊ ಸೋಡಾ ಏನಪ್ಪ ಅಂತಂದರೆ ಇದು ಆ್ಯಂಟಿ ಬ್ಲೀಚಿಂಗ್ ಪ್ರಾಪರ್ಟೀಸ್ ಹೆಚ್ಚಾಗಿದೆ. ಈಗ ಬ್ಲೀಚ್ ಮಾಡೋದಕ್ಕೆ, ನಮ್ಮ ಸ್ಕಿನ್ ಬ್ಲೀಚ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಏನೇ ಟ್ಯಾನ್ ಆಗಿದ್ರು ಕೂಡ, ಸನ್ಬರ್ನ್ ಇದ್ರೂ ಕೂಡ ಅದನ್ನು ವಾಶ್ ಔಟ್ ಮಾಡೋದಕ್ಕೆ ಸೋಡಾ ಹೆಲ್ಪ್ ಮಾಡುತ್ತೆ. ನೆಕ್ಸ್ಟ್ ನಾನು ಬಳಸ್ತಾ ಇರೋದು ಮೊಸರು. ಸೊ ಮೊಸರನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಮೊಸರು ಯಾಕಪ್ಪ ಅಂತಂದರೆ ನಮ್ಮ ಸ್ಕಿನ್ನು ಸಾಫ್ಟ್ ಮಾಡೋದಕ್ಕೆ, because skin ಅಂತಂದರೆ ಸೆನ್ಸಿಟಿವ್ ಅಂತಲೇ ಹೇಳ್ಬೋದು. ಸೊ ನಾವು ಯಾವುದೇ ಏನೆಲ್ಲ ನಾವು ಈಗ ಪ್ರಾಡಕ್ಟ್ಸ್ ಯೂಸ್ ಮಾಡ್ತೀವಲ್ಲ ಅದರಿಂದ ಒಂದಷ್ಟು ಡೆಡ್ ಸ್ಕಿನ್ಸ್ಗಳು ಹೆಚ್ಚಾಗ್ತಾ ಹೋಗಿರುತ್ತೆ. ಸೊ ಅದರಿಂದ ತೆಗೆದು ಹಾಕೋದಕ್ಕೆ, ಡೆಡ್ ಸ್ಕಿನ್ ಸೆಲ್ಸ್ಗಳನ್ನು ತೆಗೆದು ಹಾಕೋದಕ್ಕೆ ಮೊಸರು ಹೆಲ್ಪ್ ಮಾಡುತ್ತೆ. ನೆಕ್ಸ್ಟ್ ನಾನು ಬಳಸ್ತಾ ಇರೋದು ನಿಂಬೆಹಣ್ಣು. ಸೊ ನಿಂಬೆ ರಸ ಯಾಕಪ್ಪ ಅಂತಂದರೆ ಇದು ಕೂಡ ನಮ್ಮ ಸ್ಕಿನ್ನನ್ನು ಡೀಪಾಗಿ ಕ್ಲೀನ್ ಮಾಡೋದಕ್ಕೆ, ಆ ಸನ್ ಟ್ಯಾನ್ ಏನಿದೆಯಲ್ಲ ಅದನ್ನು ಫ್ಲಶ್ ಮಾಡೋದಕ್ಕೆ ಅಥವಾ ಅದನ್ನೆಲ್ಲ ಕಂಪ್ಲೀಟಾಗಿ ಹೋಗ್ಲಾಡ್ಸೋದಕ್ಕೆ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಸೊ ಇದನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಈಗ ಎಲ್ಲವನ್ನು ಹಾಕಿ ಒಂದು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಪೇಸ್ಟ್ ರೀತಿ ಮಾಡ್ಕೊಳ್ಬೇಕು ನಾವು.
ಕೈ ಮೇಲಿನ ಸನ್ ಟ್ಯಾನನ್ನು ತೆಗೆದಾಕೋದಕ್ಕೆ ಒಂದು ರೆಮಿಡಿ ರೆಡಿ ಆಗಿದೆ. ಇದನ್ನು ಯಾವ ರೀತಿ ಯೂಸ್ ಮಾಡೋದು ಅಂತಂದರೆ, ನೀವು ಸ್ನಾನಕ್ಕೂ ಹೋಗೋದಕ್ಕೂ ಮುಂಚೆ ನೀವು ಅದನ್ನ ಕೈ ಮೇಲೆ, ಕಾಲ ಮೇಲೆ ಎಲ್ಲೆಲ್ಲಿ ನಿಮಗೆ ಸನ್ ಟ್ಯಾನ್ ಆಗಿದೆ ಅಲ್ಲೆಲ್ಲ ಹಚ್ಚಿ ಒಂದು 15 ಮಿನಿಟ್ಸ್ ಬಿಡಿ. 15 ಮಿನಿಟ್ಸ್ ಬಿಟ್ಟು ಡ್ರೈ ಆದಮೇಲೆ ನಂತರ ನೀವು ಸ್ವಲ್ಪ ಒದ್ದೆ ಕೈ ಮಾಡಿಕೊಂಡು ಸ್ಕ್ರಬ್ ಮಾಡಿ. ಎಲ್ಲ ಕಡೆನೂ ಈ ರೀತಿ ಒಂದು 5 ನಿಮಿಷ ಸ್ಕ್ರಬ್, ಮಸಾಜ್ ರೀತಿ ಸ್ಕ್ರಬ್ ಮಾಡಿ ವಾಶ್ ಮಾಡಿ. ಆ್ಯಂಡ್ ಯಾವುದೇ ರೆಮಿಡಿ ಯೂಸ್ ಮಾಡಿದ್ರು ಕೂಡ ನಾನು ಯಾವಾಗಲೂ ಹೇಳೋ ಹಾಗೆ ಪೇಷನ್ಸ್ ಮತ್ತು ಕನ್ಸಿಸ್ಟೆನ್ಸಿ ಅನ್ನೋದು ತುಂಬಾ ಇಂಪಾರ್ಟೆಂಟು. ಸೊ ಒಂದು ಸತಿ ಮಾಡಿಬಿಟ್ಟು ನಂಗೆ ಟ್ಯಾನ್ ಹೋಗಿಲ್ಲ ಅನ್ನೋದು ತಪ್ಪಾಗುತ್ತೆ. ಒಂದು 5ರಿಂದ 6 ಸತಿ ನೀವು ಮಾಡೋದ್ರಿಂದ ಕಂಪ್ಲೀಟಾಗಿ ಏನು ಟ್ಯಾನ್ ಆಗಿದೆಯಲ್ಲ ಅದು ಕಂಪ್ಲೀಟಾಗಿ ಹೋಗುತ್ತೆ, ವಿಸಿಬಲ್ ರಿಸಲ್ಟನ್ನು ನೋಡ್ಬೋದು. ಆ್ಯಂಡ್ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ. ಸೈಡ್ ಎಫೆಕ್ಟ್ಸ್ ಇದೆ ಅನ್ನೋರು ನೀವೊಂದು ಪ್ಯಾಚ್ ಟೆಸ್ಟನ್ನು ಮಾಡ್ಕೊಳ್ಬೋದು. ಸೊ ನಾವು ಕೈ ಮೇಲೆ ಬಳಸ್ತಾ ಇದ್ದೀವಿ ಅಂತಂದರೆ ಯಾವುದೇ ರೀತಿಯ ಕನ್ಫ್ಯೂಷನ್ಸ್ ನಿಮಗೆ ಬೇಡ. ಕಂಪ್ಲೀಟಾಗಿ ನಿಮ್ಮ ಸನ್ ಟ್ಯಾನ್ ಏನಾಗಿದೆಯಲ್ಲ ಅದು ನಿಮಗೆ ಒಂದು 3 to 4 times ನೀವು ಯೂಸ್ ಮಾಡಿದಾಗಲೇ ನಿಮಗೆ ಚೇಂಜಸ್ ಗೊತ್ತಾಗುತ್ತೆ. ನೀವು ಖಂಡಿತವಾಗ್ಲೂ ಟ್ರೈ ಮಾಡಿ.